Hi friends, welcome back to my YouTube channel. ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಬಂದು ದಾಕ್ಷಾಯಿಣಿ ವ್ಲಾಗ್ಸ್ ಅಂತ. ಯಾರ್ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ಎಲ್ಲೂ ಸ್ಕಿಪ್ ಮಾಡ್ದಿರೋ ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇನ್ನು ನನ್ನ ವೀಡಿಯೋಸಲ್ಲಿ ಏನಿರುತ್ತೆ ಅಂದರೆ, ನಂದು ಡೈಲಿ ಆ್ಯಕ್ಟಿವಿಟೀಸ್ ಇರುತ್ತೆ. ನಾನು ನನ್ನ ಮಗಳು ಯಾವ ರೀತಿ ಟೈಮ್ ಸ್ಪೆಂಡ್ ಮಾಡ್ತೀವಿ ಅಂತ ಇರುತ್ತೆ. ಟ್ರಾವೆಲಿಂಗ್ದೆಲ್ಲ ಅಷ್ಟಿರಲ್ಲ, ಡೇ ರೊಟೀನ್ ಇರುತ್ತೆ ಅಷ್ಟೇ. ಇನ್ ಕೇಸ್ ಏನಾದರೂ ಹೊರಗಡೆ ಹೋದರೆ ಔಟ್ಸೈಡ್ದು ಏನಾದರೂ ವೀಡಿಯೋಸ್ ಮಾಡ್ತೀನಿ ಅಷ್ಟೇ. ಸೊ ಪ್ಲೀಸ್ ನಿಮ್ಮ ಪ್ರೀತಿ, ವಿಶ್ವಾಸ, ನಿಮ್ಮೆಲ್ಲರ ಸಪೋರ್ಟು ನನ್ನ ಮೇಲೆ ಯಾವಾಗಲೂ ಇರಲಿ ಅಂತ ಕೇಳ್ಕೊಳ್ತೀನಿ. ಲೈವ್ ಎಲ್ಲ ಮಾಡ್ತಾ ಇಲ್ಲ, ಸೊ ಹಾಗಾಗಿ please keep watching my videos. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ಎಲ್ಲರೂ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿದರೆ ಯಾರ್ಯಾರು ನನ್ನ ವೀಡಿಯೋಸ್ ನೋಡಿದ್ದೀರಾ ಅಂತ ನನಗೂ ಗೊತ್ತಾಗುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡಿದ್ರೆ ಏನೋ ಒಂದು ಮಾಡ್ತಾ ಇರ್ತೀವಲ್ವ, ಅದ್ರದ್ದು ಅಚೀವ್ಮೆಂಟ್ ಏನಾದರೂ ಒಂದು ಗ್ರೋತ್ ಸಿಗುತ್ತೆ. ಅದಕ್ಕೆಲ್ಲ ನೀವು ನೀವುಗಳು ಸಪೋರ್ಟ್ ಮಾಡಿದ್ರೇ ಆಗೋದು, ಇಲ್ಲಾಂದರೆ ನಮ್ಮ ಕೈಲಿ ಏನೂ ಮಾಡೋದಕ್ಕಾಗಲ್ಲ. ಸೊ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ನನ್ನ ಚಾನಲ್ಗೆ ಪ್ರೋತ್ಸಾಹ ಕೊಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿರೋ ವೀಡಿಯೋಸ್ ಯಾರ್ಯಾರು ನೋಡ್ತಾ ಇರ್ತೀರ, ದಯವಿಟ್ಟು ವೀಡಿಯೋಸ್ನ ಸ ನೋಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನು ಇವತ್ತಿನ ವ್ಲಾಗು ರ್ಯಾಂಡಮಾಗಿ ನನ್ನ ದಿನ ಏನು ಮಾಡ್ತೀನಿ, ಹೇಗಿರ್ತೀನಿ ಅನ್ನೋದೇ ಇರುತ್ತೆ. ಸೊ let's come, ಬನ್ನಿ, ಯಾಕೆ ತಡ ಮಾಡೋದು, ಏನೇನು ಮಾಡಿದ್ದೀನಿ ಅಂದ್ಬಿಟ್ಟು ನೋಡ್ಕೊಂಬರೋಣ. ಹಾಂ, ನಾನು ತಿಂಡಿ ಎಲ್ಲ ಮಾಡ್ಕೊಂಡಿದ್ದೆಲ್ಲ ವೀಡಿಯೋ ಮಾಡ್ಕೊಂಡಿಲ್ಲ, ಮಧ್ಯಾಹ್ನದಿಂದ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದು ಹೂವು ಬಂದು ನನಗೆ ತುಂಬಾ ಇಷ್ಟ, ಚೆನ್ನಾಗಿ ಬಿಡ್ತಾ ಇದೆ. ಬಟ್ ಅದರ ಪಾಟಲ್ಲಿ ಇದ್ದಿದ್ದು ಗುಲಾಬಿ ಗಿಡ ಒಣಗೋಯ್ತು, ಅದು ತುಂಬಾ ಬೇಜಾರು. ಬಟ್ ಇದು ಗುಲಾಬಿ ಹೂ ಥರನೇ ಆಕಾರ ಎಲ್ಲ ಇದೆ, ಬಟ್ ಇದು ಗುಲಾಬಿ ಹೂವಲ್ಲ. ಸರಿ, ನಂದು ಗಣಕೆ ಹಣ್ಣು ಗಿಡ ಇತ್ತಲ್ಲ, ಅದು ತುಂಬ ಅಲ್ಲಿ ಬೇರೆ ಗಿಡಗಳು ಹಾಕಿದ್ದೆ, ಅದಕ್ಕೆ ತುಂಬ ಹಿಂಸೆ ಆಗ್ತಾಯಿತ್ತು. ಸರಿ ಅಂದ್ಬಿಟ್ಟು ಕಟ್ ಮಾಡಿದೆ. ನಮ್ಮ ಮನೆಯವ್ರು ಸ್ನಾನ ಮಾಡ್ತಾಯಿದ್ರು, ಕಟ್ ಮಾಡಿದ್ದೀನಿ. ಬಟ್ ಬೈಸ್ಕೊಂಡೆ ಬಂದಮೇಲೆ. ನೋಡಿ, ಈ ಗಿಡಕ್ಕೆ ಅದು ಹಿಂಸೆ ಆಗ್ತಾಯಿತ್ತು. ಈ ಗಿಡ ಚೆನ್ನಾಗಿ ಬಂದಿದೆ, ಶೋ ಗಿಡ. ಅದನ್ನು ಪಾಟಿಗೆ ಚೇಂಜ್ ಮಾಡಬೇಕು, ಪಾಟ್ ಒಂದು ತೊಗೊಂಬರ್ಬೇಕು ಆಮೇಲೆ ಸಂಜೆ ಮೇಲೆ. ಇನ್ನು ಒಂದು ಸ್ವೀಟ್ ಕಾರ್ನ್ದು ಜೋಳದ ಗಿಡ ಬೇರೆ ಹುಟ್ಟಿದೆ. ಇಲ್ಲಿ ಇದಕ್ಕೆ ಸಾಂಬಾರು ಬೀಜ ಹಾಕಿದ್ದೀನಿ ಮತ್ತೆ ಹುಟ್ಟು ಹುಟ್ಟೋದಕ್ಕೆ ಅಂದ್ಬಿಟ್ಟು. ಸರಿ, ಸೊಪ್ಪನ್ನ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಕಿತ್ಕೊಳ್ಳೋಣ, ಹಾಗೆ ಹಣ್ಣು ಸ್ವಲ್ಪ ಸಪ್ರೇಟಾಗಿ ಕಿತ್ಬಿಟ್ಟಿಡೋಣ, ಇವ್ರು ತಿನ್ಕೊತಾರೆ ಅಂದ್ಬಿಟ್ಟು ಇಟ್ಕೊಂಡು ಇಟ್ಕೊತಾ ಇದ್ದೆ. ಬಟ್ ಅದು ಸೊಪ್ಪು ಹುಳ ತುಂಬ ಇದೆ, ಅದೇನೋ ಕೆಳಗಡೆ ಎಲೆ ಕೆಳಗಡೆ ತುಂಬ ಹುಳಗಳಿತ್ತು. ಔಷಧಿ ಎಲ್ಲ ಇದೆ ಹೊಡೆಯೋದಕ್ಕೆ, ನಮ್ಮ ಮನೆಯವ್ರು ಔಷಧಿ ಹೊಡಿಬೇಡ ಅಂತ ಹೇಳ್ತಾರೆ. ಹಾಗಾಗಿ ನೋಡಿ, ಅಲ್ಲಿ ವೈಟ್ ವೈಟ್ ಕಾಣಿಸ್ತಾ ಇದೆ ಅಲ್ವಾ, ಆ ಥರ ಹುಳಗಳು ತುಂಬಾ ಇತ್ತು. ಆದರೂ ನೋಡಿ, ಅದರಲ್ಲಿ ಚೆನ್ನಾಗಿರೋದು ಮಾತ್ರ ಚಿಗುರು ಚಿಗುರು. ಸ್ವಲ್ಪ ಗಣಕೆದು ಕಾಯಿನೂ ನಾನು ಹಾಕ್ಕೊಂಡಿದ್ದೀನಿ, ನೋಡೋಣ ಅದು ಬಸ್ಸಾರೆಲ್ಲ ಯಾವತ್ತೂ ಮಾಡಿಲ್ಲ. ನಮ್ಮ ಕಡೆ ಎಲ್ಲ ಹಾಗೆ ಡೈರೆಕ್ಟು ಒಗ್ಗರಣೆ ಹಾಕ್ಬಿಟ್ಟು ತಿಂತಾರೆ. ಮಲ್ಸಿಮೆ ಅಂದರೆ ಚೆನ್ನಾಗಿ ಬಿಟ್ಟಿರುತ್ತೆ ನಮ್ಮ ತೋಟದಲ್ಲೆಲ್ಲ. ಅಲ್ಲಿ ಏನು ಮಾಡ್ತಾರೆ ಅಂದರೆ ಬೆಚ್ಚ ಮೆಣ್ಸಿನ್ಕಾಯಿ ಅಂತ ಸಿಗುತ್ತೆ ತೋಟದಲ್ಲಿ, ಅಲ್ಲೇ ಕಿತ್ಕೊಂಬರ್ತಾರೆ. ಜಸ್ಟ್ ಹಾಗೆ ಒಗ್ಗರಣೆ ಹಾಕಿಬಿಟ್ಟು ಡ್ರೈ ಮಾಡಿ ಪಲ್ಯ ಮಾಡಿ ತಿಂತಾರೆ. ಇದು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ ಈ ಸೊಪ್ಪು ತಿನ್ನೋದ್ರಿಂದ. ಸೊ ಈ ದಾಸವಾಳ ಗಿಡದಲ್ಲಿ ತುಂಬ ಗಿಡಗಳು ಹುಟ್ಬಿಟ್ಟಿತ್ತು. ನಮ್ಮ ಅತ್ತೆ ಬೆಳಗ್ಗೆ ಅಷ್ಟೇ ಎಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ. ನಾನು ನೋಡಿಲ್ಲ ಅವ್ರು ಅದನ್ನೆಲ್ಲ ಕಿತ್ತಿದ್ದಾರೆ ಅಂದ್ಬಿಟ್ಟು. ನಾನು ಅದು ಸ್ವಲ್ಪ ಹೈಟ್ ಆದಮೇಲೆ ಕಿತ್ಕೊಂಡು ಸಾಂಬಾರಿಗೆ ಯೂಸ್ ಮಾಡೋಣ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೆ. ಒಂದು ಏಳರಿಂದ ಎಂಟು ಗಿಡಗಳು ಹುಟ್ಟಿತ್ತು. ಇನ್ನು ಏನು ಮಾಡೋಕ್ಕಾಗಲ್ಲ. ನಾನು ನೋಡಿದರೆ ಹೋಗಲಿ ಅದರಲ್ಲೇ ಸ್ವಲ್ಪ ಕ್ಲೀನ್ ಮಾಡಿ ಎತ್ಕೊತಾ ಇದ್ದೆ. ಅವರು ಪಾಟ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ರು, ಬಟ್ ಆ ಗಿಡಗಳು ಕೀಳ್ತಾರೆ ಅಂತ ನಾನು ಅಂದ್ಕೊಳ್ಳಿಲ್ಲ. ಅವ್ರು ಕ್ಲೀನ್ ಮಾಡ್ತಿರ್ಬೇಕಾದ್ರೆ ನಾನು ಕಿಚನಲ್ಲಿ ಏನೋ ಮಾಡ್ತಾಯಿದ್ದೆ. ಸರಿ, ಅದನ್ನೆಲ್ಲ ಸೊಪ್ಪು ಎತ್ತಿಟ್ಕೊಂಡು ಕೆಳಗಡೆ ಬಂದರೆ ನೋಡಿ ನಮ್ಮ ಸ್ಟ್ರಾಬೆರಿ ಈ ರೇಂಜಲ್ಲಿ ಇದೆ. ಈ ಸಲ ಚೆನ್ನಾಗಿ ಬಿಟ್ಟಿದೆ, ಕಲರು ಬಂದಿದೆ ಚೆನ್ನಾಗಿ. ಸರಿ, ಅದು ನೋಡಿಕೊಂಡು ಇನ್ನು ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಫ್ರೆಶ್ಶಾಗೆಲ್ಲ ಕುಯ್ಕೊಂಡಿದ್ದೆ ನೆಲ್ಲಿಕಾಯಿ. ಇದು ಮೊನ್ನೆನೂ ಅಪ್ಲೋಡ್ ಮಾಡಿದ್ದೀನಿ, ಬಟ್ ಇವತ್ತು ಮಾಡ್ತಾಯಿದ್ದೀನಿ ನೆಲ್ಲಿಕಾಯಿ ಉಪ್ಪಿನಕಾಯಿ. ಇವತ್ತು ಮಾಡ್ತಾ ಇರೋದ್ರಿಂದ ಫ್ರೆಶ್ಶಾಗಿ ವೀಡಿಯೋದಲ್ಲಿ ತೋರಿಸ್ಬೇಕಲ್ವ, ಹಾಗಾಗಿ ನೆಲ್ಲಿಕಾಯಿ ಎಲ್ಲ ಫ್ರೆಶ್ಶಾಗೇ ಇತ್ತು. ಬಟ್ ಮಾಡೋ ರೀತಿ ತುಂಬಾ ಚೆನ್ನಾಗಿದೆ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಯೂಟ್ಯೂಬಲ್ಲೇ ನೋಡಿಕೊಂಡು, ಬಟ್ ಚೆನ್ನಾಗಿ ಬಂದಿದೆ. ನಾರ್ಮಲ್ ಉಪ್ಪಿನಕಾಯಿ ಹಾಕಿದ್ರೆ ನೀರು ಬಿಡ್ಕೊಳ್ಳುತ್ತೆ, ಬಟ್ ನಾನು ಮಾಡೋ ರೀತಿ ಮಾಡಿ ಅದು ಸ್ವಲ್ಪನೂ ನೀರು ಬಿಡ್ಕೊಳ್ಳಲ್ಲ, ಉಪ್ಪಿನಕಾಯು ಚೆನ್ನಾಗಿರುತ್ತೆ. ಏನಿಲ್ಲ ಅಂದರೂ ಒನ್ ಮಂತ್ ಆ ಥರ ಇಡ್ಬೋದು. ಬಟ್ ಉಪ್ಪಿನಕಾಯಿ ಎಲ್ಲ ಮಾಡಿದ್ಮೇಲೆ ಟೇಸ್ಟು ಅಲ್ಟಿಮೇಟ್ ಆಗಿದೆ, ಸಖತ್ತಾಗಿ ಬಂದಿದೆ. ನಾನು ಅಂದ್ಕೊಂಡಿರಲಿಲ್ಲ ಈ ಥರ ಬರುತ್ತೆ ಅಂದ್ಬಿಟ್ಟು. ಸರಿ, ಎಲ್ಲ ಒಂದು ಕಡೆ ಬಿಡಿಸಿ ಇಟ್ಕೊಂಡು ಇನ್ನು ಧೂಳು ಡಸ್ಟೆಲ್ಲ ಇದ್ದರೆ ಕ್ಲೀನ್ ಆಗಲಿ ಅಂದ್ಬಿಟ್ಟು ಒಂದೆರಡು ಸಲ ನೀರಲ್ಲಿ ತೊಳೆದ್ಬಿಟ್ಟೆ. ನೀರಲ್ಲಿ ತೊಳೆದ್ಬಿಟ್ಟು ಅದು ನೀರು ಇಲ್ದಲೇ ಇರೋ ಥರ ಕ್ಲೀನಾಗಿ ಒರೆಸ್ಕೊಬೇಕು. ಒಂದರಿಂದ ಎರಡು ಸಲ ವಾಶ್ ಮಾಡಿಕೊಂಡ್ರೆ ಸಾಕು, ಅದು ಫ್ರೆಶ್ಶಾಗೇ ಇದೆ ಅಲ್ವಾ. ನೋಡಿ, ನಾನಿದು ನೀರನ್ನೆಲ್ಲ ಕ್ಲೀನಾಗಿ ಡ್ರೈ ಮಾಡ್ಕೊಂಡಿದ್ದೀನಿ. ನಾನು ಬಿಸಿಲಲ್ಲಿ ಇಟ್ಬಿಟ್ಟಿದ್ದೆ, ಬೆಳಗ್ಗೆನೇ ವಾಶ್ ಮಾಡಿ ಬಿಸಿಲಲ್ಲಿಟ್ಟೆ. ಮತ್ತು ಇದನ್ನು ಕಡ್ಬಿನ ತಪ್ಪಲಿಯಲ್ಲಿ ಇಡ್ಲಿ ಪಾತ್ರೆ ಇರುತ್ತೆ ಅಲ್ವಾ, ಅದರಲ್ಲಿ ನೀರು ಹಾಕ್ದಿರ ಬರೀ ಹಬೆಯಲ್ಲೇ ಬೇಯಿಸ್ಕೊಬೇಕು. ಹತ್ತು ನಿಮಿಷ ಬೇಯಿಸ್ಕೊಳ್ಳಿ ಸಾಕು. ಅಂದರೆ ಈ ಥರ ಮಾಡಿದ್ರೆ ರೀಸನ್ ಇಷ್ಟೇ, ನೀರು ಬಿಟ್ಕೊಳ್ಳಲ್ಲ ಉಪ್ಪಿನಕಾಯಿಲಿ, ಹಂಗಾಗಿ ಈ ಥರ ಮಾಡ್ತಾಯಿದ್ದೀನಿ. ಆ ಪ್ಲೇಟಲ್ಲಿ ಮುಚ್ಚಿಟ್ಬಿಟ್ಟು ಹತ್ತು ನಿಮಿಷ ಬೇಯಿಸ್ಕೊಬೇಕಷ್ಟೇ ಸಾಕು. ನೋಡಿ, ಬೆಂದಾದಮೇಲೆ ಈ ಥರ ಇದೆ. ಮತ್ತೆ ನಾನು ಬಿಸಿಲಲ್ಲೇ ಇಡ್ತಾಯಿದ್ದೀನಿ, ಇಷ್ಟಾಗಿರುತ್ತೆ, ಹಿಂಗಿದ್ರೆ ಸಾಕು. ಮತ್ತೆ ಬಿಸಿಲಲ್ಲೇ ಇಟ್ಬಿಟ್ಟೆ ನೀರೆಲ್ಲ ಒಳಕೊಂಡ್ಲಿ ಅಂದ್ಬಿಟ್ಟು. ಉಪ್ಪಿನಕಾಯಿ ಪುಡಿಗೆ ಸೋಂಪ ಕಾಳು ಅರ್ಧ ಟೀ ಸ್ಪೂನು, ಒಂದು ಸ್ಪೂನ್ ಜೀರಿಗೆ, ಒಂದು ಅರ್ಧ ಸ್ಪೂನು ಮೆಂತ್ಯ, ಇನ್ನೊಂದು ಅರ್ಧ ಸ್ಪೂನು ಅದು ಬಜ್ಜಿಗೆಲ್ಲ ಯೂಸ್ ಮಾಡೋದು, ಅದು ಹೇಳಕ್ಕೆ ನೆನಪಾಗ್ತಾ ಇಲ್ಲ ನನಗೆ. ಮತ್ತು ಸಾಸಿವೆ ಒಂದು ಸ್ಪೂನು. ಇದಿಷ್ಟನ್ನು ಉರಿ ಜಾಸ್ತಿ ಇಟ್ಕೊಬಾರ್ದು, ನೋಡಿಕೊಂಡು ಕ್ಲೀನಾಗಿ ನಾರ್ಮಲಾಗಿ ಫ್ರೈ ಮಾಡ್ಕೊಬೇಕು. ಅದು ಬ್ರೌನ್ ಕಲರ್ ಬರೋವರೆಗೂ. ಇನ್ನು ಜಾಸ್ತಿ ಸೀದಿಸಿದ್ರೂ ಅದು ಕಹಿ ಆಗುತ್ತೆ. ಸ್ವಲ್ಪ ಬೆಳ್ಳುಳ್ಳಿನ ಕ್ಲೀನ್ ಮಾಡಿಕೊಂಡೆ. ಬೆಳ್ಳುಳ್ಳಿ ರುಬ್ಬೋದಕ್ಕೊಂದು ಸ್ವಲ್ಪ ಮತ್ತು ಒಗ್ಗರಣೆಗೆ ಸ್ವಲ್ಪ ಅಂದ್ಬಿಟ್ಟು. ನೋಡಿ, ಇದು ಇವಾಗ ಆಗಿದೆ, ತಣ್ಣಗಾಗೋದಕ್ಕಿಟ್ಟೆ. ಒಂದು ದಪ್ಪ ಇರೋದನ್ನು ಒಂದು ಆರರಿಂದ ಏಳು ಬೆಳ್ಳುಳ್ಳಿನ ರುಬ್ಬಕ್ಕಂತ ಎತ್ತಿಕ್ಕೊಂಡೆ, ಚಿಕ್ಕದನ್ನು ಒಗ್ಗರಣೆಗಂತ ಎತ್ತಿಕ್ಕೊಂಡೆ. ಇದನ್ನು ಪುಡಿ ಮಾಡಿಕೊಂಡೆ. ಇವಾಗ ಇಷ್ಟು ಪುಡಿ ಆದರೆ ಸಾಕು, ತುಂಬ ಸಣ್ಣಗಾದ್ರೂ ಅಷ್ಟು ಚೆನ್ನಾಗಿರಲ್ಲ. ಬೆಳ್ಳುಳ್ಳಿಗಳನ್ನ ಹಾಕ್ಕೊಂಡು ಇನ್ನೊಂದು ಸಲ ಪುಡಿ ಮಾಡ್ಕೊಳ್ಳೋಣ. ಇಷ್ಟಾಗಿದೆ. ಇವಾಗ ಒಗ್ಗರಣೆಗೆ ನಾನು ಬಾಣಲಿ ಇಟ್ಕೊಂಡು, ನೀರು ಇರಬಾರ್ದು, ಎಲ್ಲ ಡ್ರೈ ಆಗೇ ಇರಬೇಕು, ನೀರು ಮಾತ್ರ ಸೋಕಿಸ್ಬಾರ್ದು. ಹಿಂಗು ಮೇಯ್ನು ಉಪ್ಪಿನಕಾಯಿಗೆ, ಯಾಕಂದರೆ ಅದು ಹಾಳಾಗ್ದಿಲ್ಲ ಇರೋ ಥರ ಇದು ಮಾಡುತ್ತೆ. ಸಾಸಿವೆ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡೆ. ಜಾಸ್ತಿ ಉರಿ ಹಿಡ್ಕೊಂಡು ಮಾಡಬೇಡಿ, ಅದು ಎಲ್ಲ ಇದಾಗ್ಬಿಡುತ್ತೆ. ಆ ಎಣ್ಣೆ ಬಿಸಿ ಇರೋದಕ್ಕೇ ನಾವು ಉಪ್ಪಿನಕಾಯಿ ಏನೇನು ರುಬ್ಕೊಂಡಿದ್ದೀವಿ ಅದನ್ನೆಲ್ಲ ಹಾಕ್ಕೊಂಡು ಒಂದೆರಡು ಸ್ಪೂನ್ ಖಾರ ಪುಡಿ, ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿ ಹಾಕ್ಕೊಂಡು, ಜಾಸ್ತಿ ಉರಿ ಇರಬಾರ್ದು, ಅದು ಖಾರ ಪುಡಿ ಎಲ್ಲ ಕಪ್ಪುಗಾಗೋಗ್ಬಿಡುತ್ತೆ. ನಾರ್ಮಲ್ ಸಿಮ್ಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಬೇಕು. ಅದಾದಮೇಲೆ ನೆಲ್ಲಿಕಾಯಿನ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬೇಕು. ಇಷ್ಟೇ, ತುಂಬ ಈಸಿ ಉಪ್ಪಿನಕಾಯಿ ಮಾಡೋದು. ಉಪ್ಪು ನಿಮ್ಗೆ ಎಷ್ಟು ಬೇಕೋ ಆಮೇಲೆ ಲಾಸ್ಟಲ್ಲಿ ಹಾಕ್ಕೊಂಡು ಒಂದು ಐದರಿಂದ ಹತ್ತು ನಿಮಿಷ ಸಿಮ್ಮಲ್ಲೇ ಇಟ್ಬಿಟ್ಟು ಹಾಗೇ ಫ್ರೈ ಮಾಡ್ಕೊತಾ ಇರಬೇಕು. ಚೆನ್ನಾಗಿ ಕುಡ್ಕೊಳ್ಳುತ್ತೆ ಉಪ್ಪು ಎಲ್ಲ ಅದನ್ನು, ಮತ್ತು ಬೇಗನೂ ಹಾಳಾಗಲ್ಲ. ಇದನ್ನು ನೀವು ಹದಿನೈದರಿಂದ ಒಂದು ತಿಂಗಳು ಆಚೆಗಡೆನೇ ಇಟ್ಕೊಂಡು ಯೂಸ್ ಮಾಡ್ಕೊಬೋದು. ಈ ಥರ ರೆಡಿ ಆಗಿದೆ. ಬಿಸಿ ಇದ್ದಾಗ ಟೇಸ್ಟ್ ಮಾಡೋಕ್ಕಾಗಲ್ಲ, ತಣ್ಣಗಾದಮೇಲೆ ಟೇಸ್ಟ್ ಮಾಡಿ ನೋಡಬೇಕು. ನೋಡಿ, ಈ ಥರ ಇದೆ. ನಾನು ಒಂದು ಒಂದು ದಿನ ಬಿಟ್ಬಿಟ್ಟು ಇದು ಫೋಟೋ ಹಿಡ್ದಿರೋದು, ಬಟ್ಲಲ್ಲಿ ಹಾಕಿರೋದು. ಅಷ್ಟೇ ನೀರು ಬಿಟ್ಕೊಂಡಿರೋದು ನೋಡಿ, ನೀರೇನು ಬಿಟ್ಕೊಂಡಿಲ್ಲ, ಇದು ಎಣ್ಣೆ ಅಲ್ಲಿ ಕಾಣಿಸ್ತಾ ಇರೋದು. ಟೋಟಲಿ ಉಪ್ಪಿನಕಾಯಿ ಮಾತ್ರ ಸಖತ್ತಾಗಿ ಬಂದಿದೆ. ನೋಡೋಣ, ನಮ್ಮ ಮನೆಯವರು ಸರಿ ಇನ್ನೂ ಸ್ವಲ್ಪ ಜಾಸ್ತಿ ಮಾಡು ಅಂದರೆ ತಿಂದ್ಬಿಟ್ಟು ಮತ್ತೆ ಜಾಸ್ತಿ ಮಾಡ್ಕೊತೀನಿ. ಬಟ್ ಈ ಸಲ ಮಾಡಿರೋದು ಫಸ್ಟೆಲ್ಲ ಆಗ್ತಾಯಿದ್ದು ತುಂಬ ನೀರು ಬಿಡ್ಕೊಳ್ತಾ ಇತ್ತು, ಈ ಸಲ ನೀರೆಲ್ಲ ಬಿಡ್ಕೊಂಡಿಲ್ಲ, ಚೆನ್ನಾಗಾಗಿದೆ. ಮೋ ಎಲ್ರಿಗೂ ಸ್ವಲ್ಪ ಸ್ವಲ್ಪ ಕೊಡ್ತೀನಿ, ನೋಡೋಣ. ಚೆನ್ನಾಗಾಗಿದೆ, ಸ್ವಲ್ಪ ಮಾಡು ಜಾಸ್ತಿ ಅಂದರೆ ಹೆಂಗೂ ನೆಲ್ಲಿಕಾಯಿ ಇದೆ ಅಲ್ವಾ, ಉದ್ರೋಗುತ್ತೆ ಇನ್ನು ಅದನ್ನು ಸುಮ್ಮನೆ ವೇಸ್ಟ್ ಆಗುತ್ತೆ. ಮಾಡಿ ಇಟ್ಕೊಂಡ್ರೆ ಊಟಕ್ಕೆ ನಂಚ್ಕೊಂಡು, ಅಂದರೆ ಊಟದಲ್ಲಿ ಉಪ್ಪಿನಕಾಯಿ ಇದ್ದರೆ ಒಂದೆರಡು ತುತ್ತು ಅನ್ನ ಊಟ ಜಾಸ್ತಿ ಹೋಗುತ್ತೆ ಹೊಟ್ಟೆಗೆ. ಉಪ್ಪು ಖಾರ ಇಲ್ದಲೇ ಇರೋದು ಎಲ್ಲದಕ್ಕೂ ಅಡ್ಜಸ್ಟ್ ಆಗುತ್ತೆ. ಉಪ್ಪಿನಕಾಯಿ ಒಂದು ಊಟದ ಜೊತೆಗಿದ್ದರೆ ಒಟ್ಟಿನಲ್ಲಿ ಒಂದು ಸ್ವಲ್ಪ ಊಟ ಜಾಸ್ತಿನೇ ತಿನ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡೋದು ತುಂಬಾ ಈಸಿ. ಈ ಥರ ಒಂದು ಸಲ ಟ್ರೈ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿರುತ್ತೆ. ಸರಿ, ನೆಲ್ಲಿಕಾಯಿ ಉಪ್ಪಿನಕಾಯಿ ಎಲ್ಲ ಹಾಕಿದ್ಮೇಲೆ ನನ್ನ ಮಗಳನ್ನ ಕರ್ಕೊಂಬರೋಕ್ಕೆ ಅಂದ್ಬಿಟ್ಟು ಹೊರಟೆ. ಇನ್ನು ಕೆಳಗಡೆ ಹೋದರೆ ಇದು ರೋಸ್ ಬಿಟ್ಟಿತ್ತು, ಊರಿಂದ ತಂದಾಕಿದ್ದು, ತುಂಬಾ ಚೆನ್ನಾಗಿತ್ತು. ಸೊ ಅದಕ್ಕೆ ಹಾಗೆ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ.
ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ ಹೂವು ಅಂದ್ಬಿಟ್ಟು. ನನಗೆ ತುಂಬಾ ಇಷ್ಟ ಗಿಡಗಳಲ್ಲಿ ನೋಡೋದಕ್ಕೆ. ಸರಿ, ಸ್ಕೂಲ್ ಹತ್ರ ಹೋಗಿ ಹಾಗೆ ಸ್ವಲ್ಪ ಮನೆಗೆ ದಿನಸಿ ಸಾಮಾನೆಲ್ಲ ಬೇಕಿತ್ತು. ಇನ್ನು ಇವ್ರದ್ದು ಬರ್ತಡೇ ಬೇರೆ ಇದೆ ಈ ವಾರದಲ್ಲಿ. ಇನ್ನು ಮೆಟ್ರೋಗೆ ಹೋಗೋದಕ್ಕೆ ಆಗಲ್ಲ. ರೈಸು ಎಲ್ಲ ಹಾಗೆ ಇತ್ತು, ಸ್ವಲ್ಪ ಬೇಳೆ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಅದಕ್ಕೆ ಇನ್ನು ಅಲ್ಲಿಗೆ ಹೋಗೋಕ್ಕಾಗಲ್ಲ, ಇನ್ನು ಇವ್ರನ್ನು ಕಾಯ್ಕೊಂಡು ಕುತ್ಕೊಳಕ್ಕಾಗಲ್ಲ. ಇವ್ರೂ ಅದಿಲ್ಲ ಇದಿಲ್ಲ ಅಂದರೆ ಬೈತಾರೆ, ಅಕೌಂಟಲ್ಲಿ ದುಡ್ಡಿರುತ್ತೆ, ಏನು ಬೇಕು ಅದನ್ನು ತೊಗೊಂಡು ಬಂದು ಮನೇಲಿ ಏನೂ ಇಲ್ಲ ಅಂತ ಮಾತ್ರ ನನಗೆ ಹೇಳಬಾರ್ದು ಅಂತ ಬೈತಾರೆ. ಹಾಗಾಗಿ ಸೊ ಮಗಳನ್ನ ಹಂಗೆ ಸ್ಕೂಲಿಂದ ಕರ್ಕೊಂಡು, ಅವಳು ಮ್ಯಾಗಿ ಬೇಕು ಅಂದ್ಲು, ಹಾಗಾಗಿ ಮೇಲ್ಗಡೆ ಫ್ಲೋರ್ಗೆ ಬಂದ್ವಿ. ಹಾಗೆ ನಾನು ಪಾಟ್ಗೆ ಪಾಟ್ ಬೇಕಿತ್ತು ಒಂದೆರಡು. ಮೇಶೋದಲ್ಲಿ ನೋಡಿದೆ, ಸಿಕ್ಸ್ ಹಂಡ್ರೆಡು ಫೋರ್ಟೀನ್ ಇಂಚಸ್ದು ನಾಲ್ಕು ಪಾಟ್ ಬರುತ್ತೆ. ಬಟ್ ಅದು ಸೈಜ್ ಗೊತ್ತಾಗಲ್ಲ ಬಂದರೆ. ಲಾಸ್ಟ್ ಸಲ ಹಂಗೆ ಮಾಡಿ ತುಂಬ ಚಿಕ್ಕದಾಗ್ಬಿಟ್ಟಿತ್ತು ಪಾಟ್ಗಳು. ಇವಾಗ ಪಾ ಗಿಡಗಳು ಚೆನ್ನಾಗಿದೆ, ಸ್ವಲ್ಪ ದೊಡ್ಡ ಪಾಟ್ ಆದರೆ ಅದು ಚೆನ್ನಾಗಾಗುತ್ತೆ ಅಂದ್ಬಿಟ್ಟು ಮೇಲ್ಗಡೆ ಬಂದೆ. ಏನು ತೊಗೊಳ್ಳೋದೇನಿರಲಿಲ್ಲ, ಬೇರೆ ಸ್ವಲ್ಪ ಬೇಳೆ ಅದು ಇದು ತೊಗೊಬೇಕಿತ್ತು, ಅದು ಕೆಳಗಡೆ ಫ್ಲೋರಲ್ಲಿರೋದು. ಇಲ್ಲಿ ಮೇಲ್ಗಡೆ ಬಂದೆ. I think ಇದು ಡಸ್ಟ್ಬಿನ್ನು, ಬಟ್ ಕ್ವಾಲಿಟಿ ಚೆನ್ನಾಗಿತ್ತು. ಸೆವೆಂಟಿ ನೈನ್ ರುಪೀಸು, ಹೈಟು ಇತ್ತು. ಸರಿ ನೋಡೋಣ, ಎರಡು ತೊಗೊಂಡೋಗಿ ಯೂಸ್ ಮಾಡೋಣ, ವರ್ತ್ ಅನ್ಸಿದ್ರೆ ಓಕೆ. ನಮ್ಮ ಮೇಶೋದಲ್ಲಿ ಸೈಜ್ ಗೊತ್ತಾಗಲ್ಲ. ಇದು ನೋಡಿ ಇಷ್ಟು ಉದ್ದ ಇದೆ, ಚೆನ್ನಾಗಿದೆ, ಗಟ್ಟಿನೂ ಇತ್ತು. ಓಲೊಂದು ಮಾಡ್ಕೊಬೇಕಷ್ಟೆ. ಅಂದರೆ ಇದು ಪಾಟು ಮಾಡ್ಕೊಳೋದಕ್ಕೂ ಚೆನ್ನಾಗಿತ್ತು, ಹಿಡ್ಕೊಳ್ಳೋದಕ್ಕೂ ಎಲ್ಲ ಗ್ರಿಪ್ಪಾಗಿ ಚೆನ್ನಾಗಿದೆ ಅಂದ್ಬಿಟ್ಟು ಅದನ್ನು ಎರಡು ತೊಗೊಂಡಿದ್ದೀನಿ. ಬಟ್ ಪ್ಲೇಟ್ ಹುಡುಕ್ದೆ ಕೆಳಗಡೆಗೆ, ಪ್ಲೇಟ್ ಒಂದು ಸಿಗಲಿಲ್ಲ. ಪ್ಲೇಟ್ ಥರ ಸಿಕ್ಕಿದ್ರೆ ಚೆನ್ನಾಗಿರೋದು. ನೋಡೋಣ, ಅಡಿಕೆದು ಎಲೆ ಬರುತ್ತೆ ಅಲ್ವಾ, ಅದನ್ನೇ ಇಟ್ಕೊಂಡ್ರೆ ಆಯಿತು. ಫಸ್ಟು ಗಿಡ ಹಾಕ್ಕೊಳ್ಳೋಣ, ಯಾವ ರೀತಿ ಇರುತ್ತೆ ಏನು ಅಂದ್ಬಿಟ್ಟು. ಫೈನಲಿ ಇದನ್ನು ಎರಡು ಸೆಲೆಕ್ಟ್ ಮಾಡಿಕೊಂಡು ಇದು ಎರಡನ್ನು ತೊಗೊಂಡೆ. ಸರಿ, ಈ ಕಡೆಗೆ ಬಂದ್ವಿ. ಈ ಪಾತ್ರೆ ವಾಶ್ ಮಾಡೋದಕ್ಕೆ ಒಂದು ಡಿಶ್ ವಾಶ್ ಬೇಕಿತ್ತು, ಬಟ್ ಅದು ಲಾಸ್ಟ್ ಟೈಮ್ ತೊಗೊಂಡಿದ್ದ ಥರದ್ದು ಇರಲಿಲ್ಲ. ನೋಡಿದೆ ಆ ಕಡೆ ಈ ಕಡೆ ಎಲ್ಲ, ಈ ಕಡೆನೂ ಬಂದು ನೋಡಿದೆ, ಏನೋ ಅದು ಸಿಗಲಿಲ್ಲ. ಸರಿ ಇನ್ನೇನು ಮಾಡೋದು ಅಂದ್ಕೊಂಡು ಮುಂದೆ ಬಂದ್ವಿ. ಈ ಕಡೆ ಬಂದರೆ ಮೈ ಉಜ್ಕೊಳ್ಳೋದಕ್ಕೆ ಇದೆ ನನ್ನ ಹತ್ರ. ನನ್ನ ಮಗಳು ಮೊನ್ನೆ ಒಡೆದಾಕ್ಬಿಟ್ಲು. ಈ ಥರ ತೊಗೊಳ್ಳೋಣ ಅಂತ ನಾನು ಫಸ್ಟ್ ನೋಡಿದೆ. ಆಮೇಲೆ ನನ್ನ ಮಗಳು ಇದು ಬೇಡ, ಇದನ್ನು ತೊಗೋ, ಇದು ಎಲೆಕ್ಟ್ರಿಕ್ ಥರ ಇರುತ್ತೆ, ಉಜ್ಕೊಳ್ಳೋಕೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ಲು. ವೈಟ್ ಕಲರ್ದು ತೋರಿಸ್ತೀನಿ ರೀ. ಇಲ್ಲೂ ಪಾತ್ರೆ ವಾಶ್ ಮಾಡೋದು ಸಿಗುತ್ತಾ ಅಂತ ನೋಡ್ತಾ ಇದ್ದೆ. ಇದು ಓಕೆ, ಬಟ್ ಅದು ಕ್ವಾಂಟಿಟಿ ಜಾಸ್ತಿ ಇದೆ, ರೇಟು ಜಾಸ್ತಿ ಇತ್ತು. ಆಮೇಲೆ ಈ ಥರದ್ದು ತೊಗೋ ಅಂತ ಹೇಳಿದ್ಲು. ಸರಿ, ನಾನು ಈ ಕಲರ್ ಚೆನ್ನಾಗಿದೆ ಅಂದ್ಬಿಟ್ಟು ಇದನ್ನು ತೊಗೊಂಡೆ. ಇದನ್ನು ಒನ್ ಟ್ವೆಂಟಿ ರುಪೀಸು. ನನ್ನ ಮಗಳು ಇದು ನೋಡಿದೆ ನಾನು, ಬೇಡ ಇದನ್ನೇ ತಗೋ ಚೆನ್ನಾಗಿದೆ ಅಂದ್ಬಿಟ್ಟು ಅವಳು ಎತ್ಕೊಂಡ್ಳು. ಇನ್ನು ಈ ಥರದ್ದೊಂದು ಬೇಕಿತ್ತು ನನಗೆ, ಮೈ ಉಜ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅದು, ಮೈಯಲ್ಲಿ ಗಲೀಜು ಏನಿದ್ರೂ ಚೆನ್ನಾಗಿ ಬರುತ್ತೆ. ಹಂಗಾಗಿ ಅದೊಂದು ತೊಗೊಂಡೆ ಅದೊಂದು ತೊಗೊಂಡೆ. ಇನ್ನು ಡಿಶ್ ವಾಶ್ ಇದು ನೋಡಿ ಅಲ್ಲಿ ಸಿಂಗಲ್ ಆಗಿದೆಯಲ್ಲ ಆ ಥರದ್ದು ಬೇಕಿತ್ತು, ಬಟ್ ಅದು ಆರರಿಂದ ಏಳು ಕ್ವಾಂಟಿಟಿ ಒಟ್ಟಿಗಿರೋದಿತ್ತು. ಸರಿ ಇನ್ನೇನು ಮಾಡೋದು, ಸಿಕ್ಕಿಲ್ಲ ಅಂದ್ಬಿಟ್ಟು ಇರೋದನ್ನೇ ಇವಾಗ ಅಡ್ಜಸ್ಟ್ ಮಾಡಿಕೊಂಡ್ರೆ ಆಯಿತು ಅಂದ್ಬಿಟ್ಟು ಇನ್ನು ಸೋಪ್ ತೊಗೊಳ್ಳೋಣ ಅಂತ ಬಂದೆ. ನನ್ನ ಮಗಳು ಸೋಪೆಲ್ಲ ಇದೆ ನನಗೇನು ಬೇಡ ಅಂತಂದ್ಲು. ಸರಿ ಇನ್ನು ಟೈಮ್ ವೇಸ್ಟ್ ಮಾಡೋದು ಬೇಡ ಅಂದ್ಕೊಂಡು ಏನಾದರೂ ಇದೆಯಾ ತೊಗೊಳ್ಳೋ ಅಂಥದ್ದು ಅಂತ ನೋಡಿದೆ. ಇನ್ನು ಇಲ್ಲಿ ವಿಕ್ಸ್ ಇತ್ತು. ನನ್ನ ಹತ್ರ ಅಮೃತಾಂಜನ್ ಇರೋದು ಇನ್ನೊಂದು ಟೂ ಮಂತ್ಸ್ ಅಷ್ಟೇ ಎಕ್ಸ್ಪೈರಿ ಡೇಟ್ ಆಗುತ್ತೆ. ಸರಿ ನಿಮ್ಮಪ್ಪ ಬಂದಾಗ ತೊಗೊಳ್ಳೋಣ, ಅವ್ರು ಬೈತಾರೆ ಸುಮ್ಮ ಸುಮ್ಮನೆ ವೇಸ್ಟ್ ಖರ್ಚು ಮಾಡ್ತೀನಿ ಅಂದ್ಬಿಟ್ಟು ಬೇಡಪ್ಪ ಅಂದ್ಬಿಟ್ಟು ಆಮೇಲೆ ಆ ಕಡೆ ಕರ್ಕೊಂಡೋದೆ. ಇನ್ನು ಈ ಕಡೆಗೆ ಬಂದರೆ ಕಾಫಿದು ಗ್ಲಾಸ್ಗಳು ಪುಟ್ ಪುಟಾಣಿದು ಚೆನ್ನಾಗಿತ್ತು. ನನ್ನ ಮಗಳು ಇದು ಬೇಕು ಅಮ್ಮ ಕೊಡಿಸು ಅಂತ ಹೇಳಿದ್ಲು. ನನಗೆ ಏನಕ್ಕೆ ಜೀವಿತ ನಿಮ್ಮಪ್ಪ ಬೈತಾರೆ ಸುಮ್ಮನೆ ಇರು ಅಂತ ಅಂದೆ. ಆಮೇಲೆ ಇದು ಬಾಣಲಿ ತಗೋ ಅಮ್ಮ ನನಗೆ, ನಾನೇ ಮ್ಯಾಗಿ ಮಾಡ್ಕೊಳಕ್ಕೆ ಚೆನ್ನಾಗಿರುತ್ತೆ ಅಂದ್ಲು. ನನಗೇನೋ ಈ ಸಲ ಹಿತ್ತಾಳೆ ಪಾತ್ರೆಗಳು ಲೈಕ್ ಆಗ್ತಾಯಿದೆ, ತೊಗೊಬೇಕು ಅಂದ್ಬಿಟ್ಟು. ಬಟ್ ಇವ್ರನ್ನ ಜೊತೆಯಲ್ಲಿದ್ದಾಗ ತೊಗೊತೀನಿ, ನಾನೇ ತೊಗೊಂಡು ಹೋದರೆ ಅಕೌಂಟಿಗೆ ದುಡ್ಡು ಹಾಕೋದೇ ತಪ್ಪು, ಹಂಗೆ ಖರ್ಚು ಮಾಡ್ತೀಯ ಹಿಂಗೆ ಖರ್ಚು ಮಾಡ್ತೀಯ. ಈ ಥರದ್ದೊಂದು ಬಾಣಲಿ ತೊಗೊಬೇಕು, ಇದು ಚೆನ್ನಾಗಿದೆ ಬಾಣಲಿ. ನೋಡುವ ಅವರಿದ್ದಾಗಲೇ ಹೇಳ್ಬಿಟ್ಟು ತೊಗೊತೀನಿ, ಇನ್ನು ಹೇಳ್ದಿರ ಕೇಳ್ದಿರ ತೊಗೊಂಡೋದ್ರೆ ಬೈತಾರೆ. ಸುಮ್ಮನೆ ನೋಡ್ತಾ ಇದ್ದೆ, ಇದು ಆಲ್ರೆಡಿ ನಾನು ತೊಗೊಂಡೋಗಿದ್ದೀನಿ, ಇನ್ನೊಂದು ಬೇಕಿತ್ತು ಪಾತ್ರೆ ವಾಶ್ ಮಾಡಿದಾಗ ಇಡೋದಕ್ಕೆ, ನಾರ್ಮಲಾಗಿ ಯೂಸ್ ಮಾಡೋಕ್ಕೆ ಇನ್ನೊಂದು ಬೇಡ, ಇದನ್ನು ಅವರಿದ್ದಾಗಲೇ ತೊಗೊಳ್ತೀನಿ. ಇನ್ನು ಪಾತ್ರೆ ಎಲ್ಲ ಏನು ತೊಗೊಳ್ಳೋ ಹಾಗಿರಲಿಲ್ಲ. ಇನ್ನು ಕುಲ್ಫಿದು ಒಂದು ಗ್ಲಾಸ್ ಇದೆ ಇಲ್ಲಿ, ಚೆನ್ನಾಗಿತ್ತು, ಒಳ್ಳೆ ಚಿಕ್ಕ ಚಿಕ್ಕದಿದೆ. ಪಾತ್ರೆಗಳು ಏನು ನೋಡಿದ್ರು ಇಷ್ಟ ಆಗುತ್ತೆ. I think ಇದು ಕುಲ್ಫಿ ಮಾಡೋದು ಅಂದ್ಕೊತೀನಿ. ನೋಡಿ ಹಂಗೆ ಇದೆ, ಇನ್ನೇನಕ್ಕೆ ಯೂಸ್ ಮಾಡ್ತಾರೆ ಅಲ್ವಾ ಈ ಥರದ್ದು, ನನಗಂತೂ ಗೊತ್ತಿಲ್ಲ ಬೇರೆ ಏನಕ್ಕೆ ಯೂಸ್ ಮಾಡ್ತಾರೆ ಅಂತ. ನಿಮ್ಗೇನಾದ್ರು ಗೊತ್ತಿದ್ದರೆ ಕಮೆಂಟ್ ಹಾಕಿ. ನಾನು I think ಕುಲ್ಫಿಗೆ ಅಂತ ಅಂದ್ಕೊಂಡಿದ್ದೀನಿ. ಇದು ನೀರ್ದು ಗ್ಲಾಸು ಚೆನ್ನಾಗಿತ್ತು. ಹೇಳ್ತೀನಲ್ಲ ವೇಸ್ಟ್ ಖರ್ಚು ಮಾಡ್ತೀನಿ ಅಂತ ಬೈತಾರೆ, ಇರೋದ್ರಲ್ಲೇ ಕುಡಿ ಇರೋದ್ರಲ್ಲೇ ಮಾಡು ಅಂತಾರೆ. ಇನ್ನು ಇದೇನು ಅಂತಲೂ ನನಗೆ ಅರ್ಥ ಆಗಲಿಲ್ಲ. ನನ್ನ ಮಗಳು ನನ್ನನ್ನು ಕೇಳ್ತಾಯಿದ್ಲು, ನನಗೆ ಗೊತ್ತಿಲ್ಲಮ್ಮ ನಿಜವಾಗ್ಲೂ ಅಂತ ಹೇಳಿದೆ. ಇನ್ನು ಫ್ರೂಟ್ಸ್ ಇಟ್ಕೊಳ್ಳೋದಕ್ಕೆ ಇದನ್ನು ಅಷ್ಟೇ, ಇದು ನೋಡೋದಕ್ಕೆ ಚೆನ್ನಾಗಿರುತ್ತೆ, ಬಟ್ ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ಬಟ್ ಅದಕ್ಕೆ ಫೈವ್ ಹಂಡ್ರೆಡ್ ರುಪೀಸು. ಒಂಚೂರು ನೀರು ಕಲೆ ಬಿದ್ರೂ ಅದು ಹಂಗೆ ಕಲೆ ಕಲೆ ಆಗುತ್ತೆ. ಎಲ್ಲ ನೋಡಿದ್ದೆಲ್ಲ ಬೇಕು ಅಂದ್ಕೊಂಡು ತೊಗೊಳಕ್ಕೆ ಹೋಗಬಾರ್ದು, ಅದು ಮುಂದೆ ಅದನ್ನು ಯಾವ ಥರ ಯೂಸ್ ಮಾಡ್ತೀವಿ, ಅದನ್ನು ಯಾವ ಥರ ಯೂಸ್ ಮಾಡಬೇಕು ಅನ್ನೋದನ್ನು ಸ್ವಲ್ಪ ಥಿಂಕ್ ಮಾಡಬೇಕಾಗತ್ತೆ. ಥಿಂಕ್ ಮಾಡ್ದಿರ ತೊಗೊಂಡ್ರೆ ಆಮೇಲೆ ತೊಗೊಂಡು ಎರಡು ದಿನ ಯೂಸ್ ಮಾಡಿ ಆಮೇಲೆ ಆ ಕಡೆ ಇಡಬೇಕಾಗತ್ತೆ. ಇದು ನೋಡಿ ಬಟ್ಲುಗಳು ಎಷ್ಟು ಚೆನ್ನಾಗಿದೆ. ಅದು ಪ್ಲಾಸ್ಟಿಕ್ದು ಮೊಬೈಲಲ್ಲಿ ಇಕ್ಕಿದ್ದಾರೆ, ಮೋಸ್ಟ್ಲಿ ಯಾರೋ ತೊಗೊಂಡು ಅಲ್ಲಿ ಇಟ್ಟೋಗಿದ್ದಾರೆ ಅಂತ ಅನಿಸುತ್ತೆ. ಸರಿ ನಾನು ಕಾಫಿದು ಎರಡು ಗ್ಲಾಸ್ ತೊಗೊಂಡೆ, ಚಿಕ್ಕದು ಟ್ವೆಂಟಿ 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 ರುಪೀಸ್ ಅಂತ.
ಹಾಂ, ಇನ್ನು ಇದೊಂದು ಲೇಸು ಬಿಂಗೋ ಇಷ್ಟ ನನಗೆ, ಬಟ್ ಬೇಡ ಅಂದ್ಬಿಟ್ಟು ಸುಮ್ಮನೆ ಆದೆ. ನನ್ನ ಮಗಳು ಬಿಂಗೋ, ನನಗೂ ಬಿಂಗೋ ಅಂದರೆ ಇಷ್ಟ, ಅವಳಿಗೂ ಬಿಂಗೋ ಅಂದರೆ ಇಷ್ಟ. ಅಷ್ಟು ದೊಡ್ಡದು ಬೇಡಮ್ಮ ಅಂತಂದೆ. ಅದು ಹಂಡ್ರೆಡ್ ರುಪೀಸ್ ಪ್ಯಾಕೆಟು, ಅಷ್ಟು ದೊಡ್ಡದು ಎಂತಕ್ಕೆ, ಒನ್ ಟ್ವೆಂಟಿ ರುಪೀಸ್ ಆದರೆ ಸಾಕು, ಕೆಳಗಡೆ ತೊಗೊಳ್ಳೋಣ ನಡಿ ಅಂದ್ಬಿಟ್ಟು ಅದನ್ನು ಎರಡು ತೊಗೊತೀನಿ ಅಂದ್ಲು. ಬೇಡ ಒಂದೇ ತೊಗೊಳ್ಳೋಣ ಸಾಕು ಅಂದ್ಬಿಟ್ಟು ಇನ್ನು ಮೇಲ್ಗಡೆ ತೊಗೊಂಡಿದ್ದಿಷ್ಟೇ. ಇನ್ನು ಕೆಳಗಡೆ ಕಾಳೆಲ್ಲ ಎತ್ತಿಕ್ಕಿದ್ದೆ, ಬೇಳೆ, ಹುಣಸೆಹಣ್ಣು, ಸ್ವಲ್ಪ ಉಪ್ಪಿ ಅಲ್ಲ ಇಡ್ಲಿ ರವೆ ಎಲ್ಲ ತೊಗೊಂಡಿದ್ದೆ. ಬಿಲ್ ಮಾಡ್ಸೋಕ್ಕೆ ಇಡಬೇಕಿತ್ತು. ನನ್ನ ಮಗಳು ಅಷ್ಟರಲ್ಲಿ ಮೇಲೆ ಹೋಗಿ ಬರೋಣ ಅಂತ ಕರ್ಕೊಂಡೋದ್ಲು. ನೋಡಿ, ಇದೇ ಇಷ್ಟು ತೊಗೊಂಡಿರೋದು. ಕೊಬ್ಬರಿ ರವೆ ಉಂಡೆ ಮಾಡಿಕೊಡ್ಬೇಕು ನಮ್ಮ ಮನೆಯವ್ರಿಗೆ ಬರ್ತಡೇಗೆ. ಅವ್ರಿಗೆ ರವೆ ಉಂಡೆ ಅಂದರೆ ತುಂಬ ಇಷ್ಟ. ಸೊ ಬರ್ತಡೇ ಎಲ್ಲ ಏನು ಸೆಲೆಬ್ರೇಟ್ ಏನೂ ಮಾಡ್ತಾಯಿಲ್ಲ ಅವರು. ಬಟ್ಟೆನೂ ಸಹ ಬೇಡ ಅಂತಂದರು ಏನೋ ಈ ವರ್ಷ. ಲಾಸ್ಟ್ ಇಯರ್ ಬಟ್ಟೆ ಆದರೂ ತೊಗೊಂಡಿದ್ರು. ಏನೂ ಸೆಲೆಬ್ರೇಟ್ ಮಾಡೋದು ಬೇಡ, ಏನೂ ಬೇಡ, ಜಸ್ಟ್ ಮನೆ ದೇವ್ರಿಗೆ ಹೋಗಿ ಬರೋಣ ಅಂತ ಅಂದರು. ಸರಿ ಅಂದ್ಬಿಟ್ಟು ಇನ್ನು ಅವ್ರಿಗಿಷ್ಟ ಆಗ್ದಲೇ ಇರೋ ಅಂಥ ಕೆಲಸನ ನಾನೇನು ಮಾಡಲ್ಲ, ಅವರಿಷ್ಟನೇ ನನ್ನಿಷ್ಟ. ಫೈನಲಿ ಇದು ಬಿಲ್ಲೆಲ್ಲ ಹಾಕಿಸ್ಕೊಂಡ್ವಿ, ಕಾಳುಗಳಿಗೆಲ್ಲ, ಬೇಳೆ ಕಾಳಿಗೆಲ್ಲ. ಸರಿ, ಇನ್ನು ಈ ಕಡೆ ನಾನು ಬೆಳಗ್ಗೆಯಿಂದ ಬೆಳಗ್ಗೆ ಇವತ್ತು ನಮ್ಮ ಮನೆಯವರು ನನ್ನ ಮಗಳನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಹಾಗೆ ಕೆಲ್ಸಕ್ಕೆ ಹೋದರು. ಹಾಲು ತಂದಿದ್ದಿಲ್ಲ. ಸೊ ಬೆಳಗ್ಗೆಯಿಂದ ನಾನು ಟೀ ಕುಡ್ದಿಲ್ಲ, ತಲೆ ಒಂಥರ ಆಗಿದೆ. ನನಗೆ ಏನೇ ಆಗಲಿ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಗ್ಲಾಸ್ ಟೀ ಕುಡಿದ್ರೇ ನನ್ನ ಮೈಂಡು ಫ್ರೆಶ್ ಅನಿಸೋದು. ಕುಡಿದಿರ ನನಗೆ ತಲೆ ಎಲ್ಲ ಕೆಟ್ಟೋಗ್ಬಿಟ್ಟಿತ್ತು. ಇನ್ನು ಬ್ಲೂ ಪ್ಯಾಕೆಟು, ನಾನು ನಂದಿನಿ ಹಾಲು ಬಿಟ್ಟು ಬೇರೆ ಯಾವುದು ಹಾಲು ಯೂಸ್ ಮಾಡಲ್ಲ. ರೆಡ್ಡು ನನಗೇನು ಅಷ್ಟಿಷ್ಟ ಆಗಲ್ಲ, ಬ್ಲೂ ಪ್ಯಾಕೆಟು. ಬಟ್ ಅದು ಒಂದು ಲೀಟ್ರದ್ದಿತ್ತು, ಅರ್ಧ ಲೀಟ್ರದ್ದು ಖಾಲಿಯಾಗಿ ಹೋಗ್ಬಿಟ್ಟಿತ್ತು. ಇನ್ನು ನನ್ನ ಮಗಳಿಗೆ ಪನ್ನೀರ್ ಅಂದರೆ ಇಷ್ಟ, ಪನ್ನೀರ್ ಮಾಡಿಕೊಡೋಣ ಅಂದ್ಬಿಟ್ಟು ಅದನ್ನು ನಂದಿನಿದೇ ಹುಡುಕ್ದೆ, ನಂದಿನಿದು ಅಲ್ಲಿ ಇರಲೇ ಇಲ್ಲ. ಇನ್ನು ಕೇಳ್ತಾಳೆ ಅಂದ್ಬಿಟ್ಟು ನಂದಿನಿದಿಲ್ಲ, ಮಿಲ್ಕಿ ಮಿಸ್ದಿತ್ತು, ಅದನ್ನೇ ತೊಗೊಂಡೆ. ಅದು ಎಕ್ಸ್ಪೈರಿ ಡೇಟು ಒಂದೊಂದೇ ತಿಂಗಳಿರುತ್ತೆ, ಜಾಸ್ತಿ ದಿನ ಇರುತ್ತೇನೋ ನೋಡೋಣ ಅಂತ ನೋಡಿದೆ, ಬಟ್ ಇರಲಿಲ್ಲ ಅದು. ನೋಡಿ, ಟ್ವೆಂಟಿ ಫೈವ್ ಲೆವೆನ್ನು ಟ್ವೆಲ್ಗೆ ಎಕ್ಸ್ಪೈರ್ಡ್ ಆಗುತ್ತೆ. ಸರಿ, ಇನ್ನೂ ಏನಾದ್ರು ಜಾಸ್ತಿ ದಿನದ ಇದೆಯಾ ಅಂತ ನೋಡಿದೆ, ಇರಲಿಲ್ಲ, ಎಲ್ಲ ಅದೇ ಮ್ಯಾನುಫ್ಯಾಕ್ಚರ್ ಡೇಟ್ ಇತ್ತು. ಸರಿ ಅಂದ್ಬಿಟ್ಟು ತೊಗೊಂಡೆ. ನಮ್ಮ ಮನೆಯವ್ರು ಮೇಯ್ನ್ ಬೈಯೋ ಬೈಯೋದೇ ಅದನ್ನು, ಅವೆಲ್ಲ ನೋಡ್ಕೊಳಲ್ಲ ಮಾಡಲ್ಲ, ಸುಮ್ಮನೆ ಎತ್ತೆತ್ತೆತ್ತು ಹಾಕ್ಕೊಂತೀಯ ಅಂತ ಬೈತಾರೆ. ಆಮೇಲೆ ಮೂಸಂಬಿ ನೋಡಿದೆ, ನನಗೆ ಮೂಸಂಬಿ ಕಿತ್ತಳೆ ಹಣ್ಣು ಅಂದರೆ ತುಂಬಾ ಇಷ್ಟ. ಸರಿ, ಅದ್ರಲ್ಲಿ ಒಂದು ನಾಲ್ಕು ತೊಗೊಂಡೆ ಅಷ್ಟೇ, ದಪ್ಪ ಇತ್ತು ಎಲ್ಲ, ಎಪ್ಪತ್ತು ರೂಪಾಯಿ ಕೆ ಜಿ ಇತ್ತು. ಸರಿ ಅಂದ್ಬಿಟ್ಟು ಅದೊಂದು ಕೆ ಜಿ ಆಗೋ ಥರ ಒಂದು ನಾಲ್ಕು ಚೆನ್ನಾಗಿರೋದನ್ನು ಆರಿಸ್ಕೊಂಡೆ. ಎಲ್ಲ ಬತ್ತಿ ಒಣಗ್ದಂಗೆ ಆಗಿಬಿಟ್ಟಿದೆ. ಇನ್ನು ಅವು ಹಾಗಿದ್ರೇ ಟೇಸ್ಟು ಚೆನ್ನಾಗಿರೋದು ಮೂಸಂಬಿ. ಅದನ್ನು ಒಂದು ಕೆ ಜಿ ಆಗೋವಷ್ಟು ತೊಗೊಂಡೆ. ಇನ್ನು ಫ್ರೂಟ್ಸು ನನ್ನ ಮಗಳೂ ಇದೇ ಥರನೇ ಇಷ್ಟಪಡೋದು. ಅವಳಿಗೆ ಕಲ್ಲಂಗಡಿ ಹಣ್ಣು ಅಂದರೆ ಜಾಸ್ತಿ ಇಷ್ಟ. ಕಲ್ಲಂಗಡಿ ಹಣ್ಣು ತೊಗೊಂಡು ಹೋಗೋಕೆ ಕಷ್ಟ ಅಂದ್ಬಿಟ್ಟು ನಾನು ತೊಗೊಂಡಿಲ್ಲ. ಇದನ್ನು ಒಂದು ಕೆ ಜಿ ಆಗೋಷ್ಟು ತೊಗೊಂಡೆ. ಸರಿ, ಇನ್ನು ಈ ಕಡೆಗೆ ಬಂದರೆ ಸೊಪ್ಪೆಲ್ಲ ಇತ್ತು, ತೊಗೊಳ್ಳೋಣ ಅಂತ ತೊಗೊಂಡೆ. ಅದು ಚಿಕ್ಕದಿರುತ್ತೆ ಸೊಪ್ಪುಗಳು.
ನೋಡೋಣ ಅಂದ್ಬಿಟ್ಟು ಆಲೂಗಡ್ಡೆ ತೊಗೊಳ್ಳೋಣ ಅಂತ ಆಲೂಗಡ್ಡೆ ಒಂದು ಬ್ಯಾಗ್ ತೊಗೊಂಡೆ. ಇದು ಒಂದು ಕೆ ಜಿ ಇರುತ್ತೆ, ಒಂದು ಕೆ ಜಿಗಿನ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಅದು ನೋಡಿ ತೊಗೊಬೇಕು. ಈ ಥರ ಹಾಕಿರೋದ್ರಲ್ಲಿ ಕರ್ಗಿರೋದು ಪರ್ಗಿರೋದು ಎಲ್ಲ ಹಾಕಿಟ್ಬಿಟ್ಟಿರ್ತಾರೆ. ಈ ಥರ ನೋಡಿ ತೊಗೊಳ್ಳಿ. ಈ ಥರ ಕವರ್ ಮಾಡಿ ಇಟ್ಟಿರೋದು ತೊಗೊಳ್ಳೋರು ಸ್ವಲ್ಪ ಕ್ಲೀನಾಗಿ ಅಬ್ಸರ್ವ್ ಮಾಡಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನೋಡಿಬಿಟ್ಟು ತೊಗೊಳ್ಳಿ, ಇಲ್ಲಾಂದರೆ ಯಾಮಾರೋಗ್ಬಿಡ್ತೀವಿ ಅಷ್ಟೇ. ಇನ್ನು ಈ ಕಡೆ ಬಂದರೆ ಟೊಮೆಟೊ ನೋಡೋಣ ಅಂತ ನೋಡಿಕೊಂಡು ಆಲೂಗಡ್ಡೆ ತೊಗೊಂಡು ಈ ಕಡೆ ಬಂದೆ. ಟೊಮೆಟೊನೂ ಅಷ್ಟೇ ನೋಡೋಕೆ ಚೆನ್ನಾಗೇ ಇರುತ್ತೆ, ಮನೆಗೆ ತಂದರೆ ಎರಡು ದಿನಕ್ಕೆ ಕರ್ಗೋಗುತ್ತೆ. ಏನು ಮಾಡೋದು ಅಂತಲೇ ಗೊತ್ತಾಗಲ್ಲ. ಟೊಮೊಟೊ ಒಂದು ಈ ಥರ ಆಗುತ್ತೆ. ಇನ್ನು ನನಗೆ ಇದು ಬ್ರೊಕೊಲಿ ತುಂಬಾ ಇಷ್ಟ. ಬ್ರೊಕೊಲಿ ಪಲ್ಯ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನನಗೆ. ಫಸ್ಟೆಲ್ಲ ಮೂವತ್ತು ರೂಪಾಯಿಗೆ ಸಿಗ್ತಾಯಿತ್ತು, ಇವಾಗ ಒಂದು ವರ್ಷ ಹಿಂದೆ, ಒಂದು ಒಂದೂವರೆ ವರ್ಷ ಹಿಂದೆ, ಇವಾಗ ಎಪ್ಪತ್ತು ರೂಪಾಯಿ ಆಗಿಬಿಟ್ಟಿದೆ. ಅದಕ್ಕೆ ಅಷ್ಟೊಂದು ದುಡ್ಡು ಕೊಡೋದಕ್ಕೂ ಹೊಟ್ಟೆ ಉರಿಯುತ್ತೆ. ಸರಿ ಇರಲಿ, ತಿಂದು ತುಂಬ ದಿನ ಆಗಿತ್ತು, ಸರಿ ಫ್ರೈ ಮಾಡ್ಕೊಂಡು ತಿನ್ನೋಣ ಅಂದ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ಇದನ್ನೊಂದು ಮಾಡ್ಕೊಂಡು ತಿನ್ನೋಣ ಅಂದ್ಬಿಟ್ಟು. ಇನ್ನು ಸಬ್ಬಕ್ಕಿ ಸೊಪ್ಪು ತೊಗೊಂಡೆ. ಗಣಕೆ ಸೊಪ್ಪಿದೆಯಲ್ಲ, ಎಲ್ಲ ಮಿಕ್ಸ್ ಮಾಡಿ ಸಾಂಬಾರು ಮಾಡೋಣ ಅಂತ ತೊಗೊಂಬಂದಿದ್ದೀನಿ. ನೋಡೋಣ, ಮೆಂತ್ಯ ಸೊಪ್ಪು ಮತ್ತು ಸಬ್ಬಕ್ಕಿ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಮೂರನ್ನು ಒಂದೊಂದು ಕಟ್ಟು ತೊಗೊಂಡಿದ್ದೀನಿ. ಪಾಲಕ್ ಸೊಪ್ಪು ತಿಂತಾ ಇರಬೇಕು, ಹೆಲ್ತಿಗೆ ತುಂಬಾ ಒಳ್ಳೆಯದು. ವಾರದಲ್ಲಿ ಒಂದರಿಂದ ಎರಡು ಸಲ ಆದರೂ ತಿನ್ನಿ, ಅದರಲ್ಲಿ ಐರನ್ ಕಾಂಟೆ ಕಂಟೆಂಟ್ ಆ ಥರ ಜಾಸ್ತಿ ಇರುತ್ತೆ. ಇನ್ನು ಕಿತ್ತಳೆ ಹಣ್ಣು ನನ್ನ ಮಗಳಿಗೆ ಇಷ್ಟ, ಚೆನ್ನಾಗಿತ್ತು, ತೊಗೊಳ್ಳೋಣ ಅಂತ ಅಂದ್ಕೊಂಡು ತೊಗೊಂಡೆ. ಅದೂ ಅಷ್ಟೇ ಅರವತ್ತೊಂಬತ್ತು ರೂಪಾಯಿ ಇತ್ತು ಕೆ ಜಿ. ಸರಿ ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಬೇಕಿತ್ತು, ತೊಗೊಳ್ಳೋಣ ಅಂದ್ಬಿಟ್ಟು ಈ ಕಡೆ ಬಂದೆ. ಟೊಮೆಟೊ ತೊಗೊಂಡಿರಲಿಲ್ಲ ಅಲ್ವಾ, ಸರಿ ಟೊಮೆಟೊ ತೊಗೊಳ್ಳೋಣ ಅಂತ ಈ ಕಡೆ ಬಂದೆ. ನೋಡಿ ಆರಿಸ್ಕೊಂಡು ತೊಗೊಂಡೆ. ಟೊಮೆಟೊ ಇಪ್ಪತ್ತೆರಡು ರೂಪಾಯಿ ಇದೆ ಕೆ ಜಿ. ಹೊರ್ಗಡೆ ಬಂದು ನೂರು ರೂಪಾಯಿಗೆ ಐದು ಕೆ ಜಿ ಹಿಂಗೆ ಕೊಡ್ತಾರೆ, ಐದರಿಂದ ಆರು ಕೆ ಜಿ. ಬಟ್ ಅವೇನು ಅಷ್ಟು ಚೆನ್ನಾಗಿರಲ್ಲ. ಒಟ್ಟಿನಲ್ಲಿ ಟೊಮೆಟೊ ಮಾತ್ರ ನೋಡ್ಕೊಂಡು ತೊಗೊಬೇಕು. ಇನ್ನು ಸ್ವೀಟ್ ಕಾರ್ನು ನನಗೂ ಇಷ್ಟ, ನನ್ನ ಮಗಳಿಗೂ ಇಷ್ಟ. ಅವಳು ಬಂದು ಸ್ವೀಟ್ ಕಾರ್ನ ಹುಡ್ಕೊಂಡು ನಿಂತಿದ್ಲು. ಅವಳು ಸಿಂಗಲ್ ಸಿಂಗಲ್ ಇರೋದು ತೊಗೊತಾ ಇದ್ಲು. ಸರಿ ಬೇಡ ಡಬಲ್ ಇರೋದನ್ನ ತೊಗೊ ಅಂದ್ಬಿಟ್ಟು ನೋಡಿ ಅದ್ರಲ್ಲಿ ಚೆನ್ನಾಗಿರೋದನ್ನ ತೊಗೊಂಡ್ವಿ. ಅದು ಫ್ರಿಜ್ಜಲ್ಲಿಟ್ಟು ತಿನ್ನಬಾರ್ದು, ತೊಗೊಂಬಂದಿದ್ದ ದಿನ ಇಲ್ಲ ನೆಕ್ಸ್ಟ್ ಡೇ ತಿನ್ಕೊಂಬಿಟ್ರೆ ತುಂಬಾ ಒಳ್ಳೆಯದು, ಸ್ವೀಟಾಗಿರುತ್ತೆ. ಫ್ರಿಜ್ಜಲ್ಲಿಟ್ಟು ಆಮೇಲೆ ತಿಂದರೆ ಸ್ವೀಟ್ಲೆಸ್ ಆಗಿಬಿಡುತ್ತೆ. ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ವಿ. ಎರಡು ಇಟ್ಕೊಂಡು ಯಾವುದ್ರಲ್ಲಿ ಕಾಳೆಲ್ಲ ಚೆನ್ನಾಗಿತ್ತು ನೋಡಿಕೊಂಡು ತೊಗೊಂಡ್ವಿ. ಅವಳು ಅದು ತೊಗೊ ಅಂತಿದ್ದಾಳೆ, ನಾನು ಇದು ತಗೋ ಅಂತ ಇದ್ದೀನಿ. ಸರಿ ಫೈನಲಿ ಇದನ್ನು ತೊಗೊಂಡ್ವಿ. ಇನ್ನು ಸೀತಾಫಲ ಹಣ್ಣು ಒಂದು ಪೆಂಡಿಂಗು, ಇದನ್ನು ನನ್ನ ಮಗಳಿಗೆ ತುಂಬ ಇಷ್ಟ. ಲಾಸ್ಟು ನೂರು ರೂಪಾಯಿ ಕೊಟ್ಟು ತೊಗೊಂಬಂದಿದ್ದೆ, ಮೂರೇ ಮೂರು ಹಣ್ಣು ಬಂದಿತ್ತು. ಇವಾಗ ಇದೊಂದು ನಾಲ್ಕೈದು ಬಂತು.
ಎಷ್ಟಿತ್ತು ಕೆ ಜಿ ಇದೊಂದು ರೇಟ್ ನೋಡಲಿಲ್ಲ ನಾನು. ಒಟ್ನಲ್ಲಿ ಹಾಗೆ ಹಣ್ಣು ಮಾತ್ರ ಆರಿಸ್ಕೊಂಡೆ, ಎಷ್ಟು ಇದ್ದಾವೆ ಅಂದ್ಬಿಟ್ಟು ಒಂದು ನಾಲ್ಕು ಹಣ್ಣು ತೊಗೊಂಡೆ ಅಷ್ಟೇ. ಮೂರು ತೊಗೊಬಾರ್ದು, ಮೂರು ನಂಬರ್ ನಮ್ಮ ಅತ್ತೆಗೆ ಆಗಿ ಬರಲ್ಲ. ಅವ್ರಿಗೆ ಏನು ತೊಗೊಂಡ್ರು ಇಲ್ಲ ಎರಡು ನಾಲ್ಕು ಹಿಂಗೆ ತೊಗೊಬೇಕು. ಮೂರು ನಂಬರ್ ಒಂದು ಅವ್ರಿಗೆ ಆಗಿ ಬರಲ್ಲ ಮೊದಲಿಂದನೂ ಹಾಗೆ. ನಾನೇನಾದ್ರು ಕೊಟ್ಟರೆ ಮೂರು ಕೊಡಬೇಡ, ಇಲ್ಲ ಎರಡು ಕೊಡು, ಇಲ್ಲ ನಾಲ್ಕು ಕೊಡು, ನನಗೆ ಮೂರು ಮಾತ್ರ ಏನು ಕೊಡಬೇಡ ಅಂತ ಹೇಳೋರು. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಬೇಕಿತ್ತು, ಹಸಿಮೆಣ್ಸಿನ್ಕಾಯಿನ ತೊಗೊಂಡೆ. ಮನೇಲಿತ್ತು, ಇನ್ನು ಸ್ವಲ್ಪ ತೊಗೊಂಡೆ. ಇನ್ನು ತರಕಾರಿ ಎಲ್ಲ ತೊಗೊಂಡಿದ್ದೀನಲ್ಲ, ಇನ್ನು ಸದ್ಯಕ್ಕೆ ಜೆಪ್ಟೋದಲ್ಲಿ ಏನು ಆರ್ಡ್ರ್ ಮಾಡೋಕ್ಕೆ ಹೋಗಲ್ಲ. ಹಂಗಾಗಲಿ ಆಗಲಿ ಅಂದ್ಬಿಟ್ಟು ವೀಡಿಯೋ ನಾನೇ ಫೋನ್ ಒಂದು ಕೈಲಿ ಹಿಡ್ಕೊಂಡು ಒಂದು ಕೈಲಿ ಕವರ್ಗೆ ಹಾಕಕ್ಕೆ ಹೋಗ್ತಾಯಿದ್ದೀನಿ, ಆಗ್ತಾಯಿಲ್ಲ. ನನ್ನ ಮಗಳು ವೀಡಿಯೋ ಮಾಡ್ಕೊಬಾ ಅಂದರೆ ನಿಂದು ಇದೇ ನಿಂದು ಎಲ್ಲಿ ಬಂದರು ಅಂತ ಅಂತಾಳೆ. ಸೊ ಪಜೀತಿ ಬೀಳ್ತಾಯಿದ್ದೀನಿ, ಲಾಸ್ಟಿಗೆ ಬಂದು ಹಿಡ್ಕೊಂಡ್ಲು ಹ್ಞೂ ಕೊಡು ಅಂತ. ಇನ್ನು ಅದು ಹಾಕ್ಕೊಂಡು ಬಿಲ್ಲಿಂಗೆಲ್ಲ ಮಾಡಿಸ್ಕೊಂಡ್ವಿ. ಬಿಲ್ಲಿಂಗ್ ತುಂಬ ತುಂಬಾ ಹೊತ್ತಾಯಿತು. ಬ್ಯಾಗ್ ಒಂದು ತೊಗೊಂಡು ಹೋಗಿರಲಿಲ್ಲ. ನಮ್ಮ ಮಾವ ಒಂದು ಎಮರ್ಜೆನ್ಸಿ ಅಂದ್ಬಿಟ್ಟು ಗಾಡಿ ಇಟ್ಟಿರ್ತಾರೆ, ಗಾಡಿಯಲ್ಲಿ ಇಟ್ಟಿರ್ತಾರೆ, ಅದೇ ಬ್ಯಾಗಲ್ಲಿ ತುಂಬಿಕೊಂಡು ಬಂದ್ವಿ ಹಂಗೂ ಹಿಂಗೂ ಪರದಾಡ್ಕೊಂಡು. ಇದಿಷ್ಟೇ ತೊಗೊಂಡಿದ್ದು ಐಟಮ್ಸ್ ಎಲ್ಲ.
ಪಾಪಕಾರ್ನ್ ಅದು. ಹಿ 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 ಹಿ. ನಂಗೆ ಜಾಸ್ತಿ ಹಾಕ್ಬೇಡ, ಕಮ್ಮಿ ಹಾಕು. ಇನ್ನೂ ಹಾಕು ಸ್ವಲ್ಪ.
ಏ ದೊಡ್ಡದು ಗ್ಲಾಸು ಸಾಕು, ಜಾಸ್ತಿ ಕುಡಿಬಾರ್ದು ನಾನು.
ಅಮ್ಮ, ನಾನು ಅದ್ರ ಕೆಳಗಡೆ ನಿನ್ನ ಹೆಸರು ಬರೀಲ್ಲ.
ಹ್ಞೂ ಏನು ಬೇಡ. ಸೊ ನೋಡ್ಕೊಂಬಂದ್ರಲ್ಲ ನಾನು ಏನೇನು ಮಾಡಿದ್ದೀನಿ, ನನ್ನ ದಿನ ಹೇಗಿತ್ತು ಅಂದ್ಬಿಟ್ಟು. ಇಷ್ಟ ಆದರೆ ಎಲ್ಲರೂ ದಯವಿಟ್ಟು ವೀಡಿಯೋಗೆ ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ, ನನ್ನ ವೀಡಿಯೋ ಯಾವ ರೀತಿ ಇತ್ತು ಅಂದ್ಬಿಟ್ಟು ನೀವು ಕಮೆಂಟ್ ಮಾಡಿದ್ರೆ ನನಗೆ ಗೊತ್ತಾಗುತ್ತೆ. ಇನ್ ಕೇಸ್ ನಾನೇನಾದರೂ ತಪ್ಪು ಮಾಡ್ತಾಯಿದ್ರೆ, ನೀವು ಈ ರೀತಿ ತಪ್ಪು ಮಾಡ್ತಾಯಿದ್ದೀರಾ ಅಥವಾ ಎಡಿಟಿಂಗ್ ಮಾಡೋದ್ರಲ್ಲಿ ಏನಾದರೂ ತಪ್ಪು ಮಾಡ್ತಾಯಿದ್ದೀನಿ ಅಂದರೆ ಅದನ್ನು ನನಗೆ ತಿದ್ದಿ ಹೇಳ್ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇನ್ನು ನನ್ನ ಮಗಳನ್ನು ಸ್ಕೂಲಿಂದ ಕರ್ಕೊಂಬಂದಿದ್ದೆಲ್ಲ ಆಯಿತು. ಇನ್ನು ಅವಳಿಗೆ ಸ್ನ್ಯಾಕ್ಸು ಅದು ಇದು ಏನಾದರೂ ಇರುತ್ತೆ ನೋಡಬೇಕು. ಓಕೆ, ನಾನು ನನ್ನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ till then take care, bye. Please ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲ ಸ್ಕಿಪ್ ಮಾಡ್ದಿರ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಪ್ಲೀಸ್ ನೀವೆಷ್ಟು ಸಪೋರ್ಟ್ ಮಾಡ್ತೀವೋ ನಾವು ಅಷ್ಟು ಬೆಳಿತೀವಿ. ಬೆಳೆಯೋದು ಬಿಡೋದು ಎಲ್ಲ ನಿಮ್ಗಳ ಕೈಲೇ ಇರುತ್ತೆ. ಸೊ ಪ್ಲೀಸ್ ಎಲ್ಲರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲ ಸ್ಕಿಪ್ ಮಾಡ್ದಿರ ನೋಡಿ ಅಂತ ಅಷ್ಟೇ ನಾನು ಕೇಳ್ಕೊಳ್ಳೋದು. ಅಫ್ಕೋರ್ಸ್ ಏನಾದರೂ ತಪ್ಪು ಮಾಡ್ತಾಯಿದ್ರೆ ನೀವು ನನಗೆ ತಿಳಿಸಿ ಹೇಳ್ಬೋದು ಅಂತ ನಾನು ಕೇಳ್ಕೊಳ್ತೀನಿ ಅಷ್ಟೇ. Okay, bye, till then take care. Next ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.